ಈಗ ಮೂರನೇ ವ್ಯಕ್ತಿ ಅಭಯ್ ಅಂತೇಳಿ, ಅವ bjp ಯ ಸಕ್ರಿಯ ಕಾರ್ಯಕರ್ತ. ಈಗ ಯಾರು ಮಾತಾಡ್ತಿಲ್ಲ bjp. ಮುಸ್ಲಿಂ ಅಂತ ಬಂದಾಗ ಮಾತ್ರ ಒಂದು ಪ್ರತಿಭಟನೆ ಆಗ್ತದೆ ಬಿಟ್ರೆ ಅಲ್ಲಿ ಯಾರೆಲ್ಲ ಅಪರಾಧಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಆ ನಿಟ್ಟಿನಲ್ಲಿ bjp ಯಾವತ್ತೂ ಮಾಡ್ತಾ ಮಾತಾಡ್ತಾ ಇಲ್ಲ.
Karkala ದ ಶಾಸಕರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಹೇಳ್ತೇನೆ, ನೀವು Karkala ದಲ್ಲಿ ಇದ್ದು ಇಂತಹ ಘಟನೆಗಳು ಆಗುವಾಗ ಅದು ಪಕ್ಷಾತೀತವಾಗಿ ನೀವು ಖಂಡನೆ ಮಾಡಬೇಕು. ಅದು ಬಿಟ್ಟು ಇದರಲ್ಲಿ ರಾಜಕೀಯ ಲಾಭ ಪಡಲಿಕ್ಕೆ ಹೋಗಬಾರದು. ಬಿ
ಅತ್ಯಾಚಾರ ಪ್ರಕರಣದಲ್ಲಿ ಏನಾದರೂ ಹಿಂದೆ ತರಲಿಕ್ಕೆ ಆಗ್ತದೆ ಅಂತ ಹೇಳುವಂಥ ವಿಚಾರವನ್ನ ಇಟ್ಕೊಂಡು ರಾಜಕೀಯವನ್ನ ಬೆಳೆ ಬೇಯಿಸ್ತಾ ಇದ್ದಾರೆ.
ಇವರು ಪರೋಕ್ಷವಾಗಿ ನಮ್ಮ ಹಿಂದೂ ಯುವಕರಿಗೆ ಅತ್ಯಾಚಾರಕ್ಕೆ ಪ್ರೇರಣೆ ನೀಡುವಂತಹ ಮಾತುಗಳನ್ನು ಆಡ್ತಿದ್ದಾರೆ. ಈ ಮಾತನ್ನ ನಾಗರಿಕ ಸಮಾಜ ಒಪ್ಪುವಂಥದ್ದಲ್ಲ, ಇದನ್ನೆಲ್ಲರೂ ಸೇರಿ ಖಂಡಿಸಬೇಕು.
Karkala ದಲ್ಲಿ ಏನು ಅತ್ಯಾಚಾರ ಪ್ರಕರಣ ಏನು ನಡೆದಿದೆ, ಇದು ನಮ್ಮ ಉಡುಪಿ ಜಿಲ್ಲೆಯ ಜಿಲ್ಲೆ ಖಂಡಿತ ನಾನು ಇದರ ವಿರುದ್ಧವಾಗಿ ಹೇಳಿಕೆಯನ್ನು ಕೂಡ ಕೊಟ್ಟಿದೆ. ಪ್ರಾಯಶಃ ಇದರಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರ ಬಗ್ಗೆ ನಿರ್ದಾಕ್ಷಿಣ್ಯ ಕ್ರಮ ಆಗಬೇಕು. ನಮ್ಮ ಪೊಲೀಸ್ ವರಿಷ್ಠ ಅಧಿಕಾರಿ ಈಗಾಗಲೇ ಅದರಲ್ಲಿ ಅತ್ಯಾಚಾರ ಮಾಡಿದ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಬಹಳ ಯಶಸ್ವಿಯಾಗಿ ಕೆಲಸ ಮಾಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೆ ಡ್ರಗ್ಸ್ ಎಂಬುದು ಇದು ಮಣಿಪಾಲ ಇರ್ಬೋದು ಅಥವಾ ಉಡುಪಿ ಜಿಲ್ಲೆಯಲ್ಲಿ ಗಡಿಭಾಗ ಇರ್ಬೋದು, ಈ ಭಾಗದಲ್ಲಿ ಕೂಡ ನೈಟ್ ಬೀಟ್ ಹಾಕುವ ಮುಖಾಂತರ ಪೊಲೀಸ್ ಇಲಾಖೆ ಇನ್ನಷ್ಟು ಹೆಚ್ಚಿನ ಕೆಲಸ ಮಾಡಬೇಕಾಗಿದೆ. ಇವತ್ತು ಆ ಅತ್ಯಾಚಾರ ಮಾಡಿದವರು ಹಿಂದೂ ಆಗಲಿ, ಮುಸ್ಲಿಂ, ಮುಸಲ್ಮಾನ್ ಆಗಲಿ, ಕ್ರಿಶ್ಚಿಯನ್ ಯಾರೇ ಆಗಲಿ, ಇದರಲ್ಲಿ ಯಾವುದೇ ರೀತಿಯ ತಾರತಮ್ಯ ಮಾಡದೆ ಇಂಥವರ ವಿರುದ್ಧ ಕಠಿಣ ಕ್ರಮ ಆಗಬೇಕು. ನಮ್ಮ ಜಿಲ್ಲೆಯಲ್ಲಿ ಇಂಥ ಘಟನೆ ಮರುಕಳಿಸಬಾರದು ಎಂಬ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ನಾನು ಮಾತಾಡ್ಲಿಕ್ಕೆ ಬಯಸ್ತೇನೆ. ಪ್ರಾಯಶಃ Karkala ದ ಶಾಸಕರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಹೇಳ್ತೇನೆ, ನೀವು Karkala ದಲ್ಲಿ ಇದ್ದು ಇಂತಹ ಘಟನೆಗಳು ಆಗುವಾಗ ಅದು ಪಕ್ಷಾತೀತವಾಗಿ ನೀವು ಖಂಡನೆ ಮಾಡಬೇಕು. ಅದು ಬಿಟ್ಟು ಇದರಲ್ಲಿ ರಾಜಕೀಯ ಲಾಭ ಪಡಲಿಕ್ಕೆ ಹೋಗಬಾರದು, bjp ಹೋಗಬಾರದು ಎಂಬ ನಿಟ್ಟಿನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಖಂಡಿತವಾಗಿಯೂ ಯಾರೇ ಆಗಲಿ ಇಂಥವರ ವಿರುದ್ಧ ಕಠಿಣ ಕ್ರಮ ಆಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ.
ನಾವು ಈ ಘಟನೆಯನ್ನ ಪಕ್ಷಾತೀತವಾಗಿ ಇದೊಂದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಒಂದು ವಿಚಾರ ಆಗಿದೆ. ಆ ನಿಟ್ಟಿನಲ್ಲಿ ಇದರಲ್ಲಿ ರಾಜಕೀಯ ಮಾಡದೆ ಪಕ್ಷಾತೀತವಾಗಿ ನಾವೆಲ್ಲರೂ ಇದನ್ನ ಖಂಡಿಸಬೇಕಾಗಿತ್ತು, ಖಂಡಿಸ್ತಾ ಇದ್ದೀವಿ. ನಮ್ಮ ಎಲ್ಲ ನಾಯಕರಾಗ್ಲಿ, ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರಾಗ್ಲಿ, ವಿನಯ್ ಕುಮಾರ್ ಸೊರಕೆ ಆಗಲಿ, ಈ ಘಟನೆ ನಡೆದ ತಕ್ಷಣ ಆ ಯಾರೆಲ್ಲ ಈ ಘಟನೆ ಮುಂದೆ ಹಿಂದೆ ಇದ್ದಾರೆ ಅವರನ್ನ ತಕ್ಷಣ ಬಂಧಿಸಬೇಕು, ಅವರಿಗೆ ಕಠಿಣ ಶಿಕ್ಷೆ ಒಳಪಡಿಸಬೇಕಂತೇಳಿ ಈಗಾಗಲೇ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ ಆಗ್ರಹವನ್ನ ಮಾಡಿದ್ದಾರೆ. ಮತ್ತೆ bjp ಏನ್ ಮಾಡ್ತಿದೆ ಅಂತ ಹೇಳಿದ್ರೆ ಈ ವಿಚಾರದಲ್ಲಿ ರಾಜಕೀಯ ಲಾಭವನ್ನು ಪಡೆದುಕೊಳ್ಳೋಸ್ಕರ ಅವರ ಬೇಳೆ ಬೇಯಿಸಿಕೊಳ್ಳಲಿಕ್ಕೆ ನೋಡ್ತಾ ಉಂಟು. ಯಾಕಂತ ಹೇಳಿದ್ರೆ ಇಡೀ ರಾಜ್ಯದಲ್ಲಿ ಸಂಚಲನ, ದೇಶದಲ್ಲಿ ಸಂಚಲನ ಮೂಡಿಸ್ತಕ್ಕಂತಹ ಆ, ಪರಶುರಾಮನ ಕಂಚಿನ ಮೂರ್ತಿ ಏನು ಫೈಬರ್ ಮೂರ್ತಿ ಮಾಡಿ ಇವರು ಕಂಚಿ ಅಂತ ಹೇಳಿ ಇನ್ನು ಪ್ರತಿಪಾದಿಸಲಿಕ್ಕೆ ಹೋಗಿದ್ದಾರೆ. ಅದು ಸುಳ್ಳು ಅಂತ ಆದ್ಮೇಲೆ ಇವರ ಮಾನ ಮರ್ಯಾದೆ ಎಲ್ಲ ಇಡೀ ರಾಜ್ಯದಲ್ಲಿ ಹರಾಜಾಗಿದೆ. ಆ ಮಾನ ಮರ್ಯಾದೆ ಹೋದ ಮರ್ಯಾದೆಯನ್ನ ಈ ಅತ್ಯಾಚಾರ ಪ್ರಕರಣದಲ್ಲಿ ಏನಾದರೂ ಹಿಂದೆ ತರಲಿಕ್ಕೆ ಆಗ್ತದೆ ಅಂತ ಹೇಳುವಂತ ವಿಚಾರವನ್ನ ಇಟ್ಕೊಂಡು ರಾಜಕೀಯವನ್ನ ಬೆಳೆ ಬೇಯಿಸ್ತಾ ಇದ್ದಾರೆ. ಈಗಾಗಲೇ ಎರಡು ಜನರ ಬಂಧನ ಆಗಿತ್ತು. ಈಗ ಮೂರನೇ ವ್ಯಕ್ತಿ ಅಭಯ್ ಅಂತೇಳಿ, ಅವ bjp ಯ ಸಕ್ರಿಯ ಕಾರ್ಯಕರ್ತ. ಈಗ ಯಾರು ಮಾತಾಡ್ತಿಲ್ಲ bjp. ಯಾಕಂತ ಹೇಳಿದ್ರೆ ಅವರಿಗೆ ಅಲ್ಲಿ ಮುಸ್ಲಿಂ ಅಂತ ಬಂದಾಗ ಮಾತ್ರ ಅವ್ರದ್ದು ಪ್ರತಿಭಟನೆ ಆಗ್ತದೆ ಬಿಟ್ರೆ ಅಲ್ಲಿ ಯಾರೆಲ್ಲ ಅಪರಾಧಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು. ಆ ನಿಟ್ಟಿನಲ್ಲಿ bjp ಅವರು ಯಾವತ್ತೂ ಮಾಡ್ತಾ ಮಾತಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ Karkala ದ sunil kumar ನಾವು ನೋಡಿದ್ವಿ, ಅದೆಷ್ಟೋ ಬಾರಿ ಅಮಾಯಕರನ್ನ ಬಲಿ ಕೊಡುವಂತಹ ಪ್ರಚಾರಕಾರಿ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥವರು. ಅವರಿಗೆ ಯಾರ ತಂದೆ ತಾಯಿ ಮಕ್ಕಳು ಕಷ್ಟದಲ್ಲಿ ಸಾಕಿದ ಮಕ್ಕಳು ಸತ್ರು ಅಥವಾ ಏನಾದ್ರು ಅವ್ರಿಗೆ ಆದ್ರೂ ಅವ್ರಿಗೆ ಏನಿಲ್ಲ, ಜೈಲಿಗೆ ಹೋದ್ರೆ ಅವ್ರಿಗೇನಿಲ್ಲ. ಯಾಕಂತ ಹೇಳಿದ್ರೆ ಅವರಿಗೆ ರಾಜಕೀಯ ಬೇಳೆ ಬೇಯಿಸ್ಬೇಕು. ಉಡುಪಿಯ ಜಿಲ್ಲೆಯ ಆ ಪೊಲೀಸ್ ವರಿಷ್ಠಾಧಿಕಾರಿ ರಾಜ್ಯದಲ್ಲಿ ಅತ್ಯಂತ ದಕ್ಷ ಅಧಿಕಾರಿ ಅನ್ನತಕ್ಕಂಥ ಹೆಸರು ಮಾಡಿದವರು ಮತ್ತು ನಿಮಗೂ ಎಲ್ರಿಗೂ ಗೊತ್ತಿದೆ ಅವರ ಕಾರ್ಯವೈಖರಿ ಬಗ್ಗೆ. ಖಂಡಿತವಾಗಿ ಈ ವಿಚಾರದಲ್ಲಿ ರಾಜಕೀಯ ಯಾವುದು ಮಾಡುವುದು ಆಗುದಿಲ್ಲ. ಮತ್ತೆ ಯಾರೆಲ್ಲ ಇದರ ಹಿಂದೆ ಇದ್ದಾರೆ ಅವರು ಎಲ್ಲರ ಬಂಧನ ಆಗುತ್ತೆ, ಕಠಿಣ ಶಿಕ್ಷೆ ಆಗುತ್ತೆ.
ಈ ಅತ್ಯಾಚಾರ ಪ್ರಕರಣ ನಡೆದ ಕೂಡಲೇ ತಕ್ಷಣ ಅವರು ಬೆಳಿಗ್ಗೆ ಊರಿಗೆ ಬಂದು ಒಂದು ಕಾರ್ಯಕ್ರಮವನ್ನು, ಸಭೆಯನ್ನ ಸಂಘಟಿಸಿ ಆ ಸಭೆಯಲ್ಲಿ ಬಹಳ ರೋಷಾವೇಶದಿಂದ ಮಾತಾಡಿದ್ದಾರೆ. ಆ ರೋಷಾವೇಶದ ಮಾತುಗಳಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಮುಸ್ಲ ಮುಸಲ್ಮಾನರು ಇಂತಹ ಕೃತ್ಯಗಳನ್ನು ಮಾಡಿದ್ರೆ ನಮ್ಮ ಹಿಂದೂ ಯುವಕರು ಕೂಡ ಅಂತಹ ಅತ್ಯಾಚಾರದ ಪ್ರಕರಣಗಳಲ್ಲಿ ಭಾಗವಹಿಸಿದ್ರೆ ಈ ದೇಶದಲ್ಲಿರುವ ಫ್ರಿಡ್ಜ್ಗಳು ಕೂಡ ಸಾಕಾಗ್ಲಿಕ್ಕಿಲ್ಲ ಅಂತ ಹೇಳುವಂತ ಒಂದು ಮಾತನ್ನ ಹೇಳಿದ್ದಾರೆ. ಇವರು ಪರೋಕ್ಷವಾಗಿ ನಮ್ಮ ಹಿಂದೂ ಯುವಕರಿಗೆ ಅತ್ಯಾಚಾರಕ್ಕೆ ಪ್ರೇರಣೆ ನೀಡುವಂತಹ ಮಾತುಗಳನ್ನು ಆಡ್ತಿದ್ದಾರೆ. ಈ ಮಾತನ್ನ ನಾಗರಿಕ ಸಮಾಜ ಒಪ್ಪುವಂಥದ್ದಲ್ಲ, ಇದನ್ನೆಲ್ಲರೂ ಸೇರಿ ಖಂಡಿಸಬೇಕು. ಮತ್ತೊಂದು ಮಾತನ್ನ ಹೇಳ್ತಾ ಅವರು, ಈ ಜಿಲ್ಲೆಯಲ್ಲಿ ಡ್ರಗ್ಸ್ನ ಮಾಫಿಯಾಗಳು ತುಂಬಾನೇ ಬೆಳೀತಾ ಇದೆ, ಈ ಪ್ರಕರಣದಲ್ಲಿ ಆ ಆರೋಪಿಗೆ ಡ್ರಗ್ಸ್ ತಂದುಕೊಟ್ಟವರು ಯಾರು, ಇದರ ಬಗ್ಗೆ ತನಿಖೆ ನಡ್ ನಡೆಸಬೇಕು, ಇದರ ಮೂಲವನ್ನು ಹುಡುಕಬೇಕು ಅನ್ನೋಂಥ ಒಂದು ಮಾತನ್ನ ಸಭೆಯಲ್ಲಿ ಹೇಳ್ತಾರೆ. ಈ ಸಭೆ ನಡೆದು ಸಾಯಂಕಾಲ ಆಗುವಾಗ ಅಭಯ್ ಅನ್ನುವಂತಹ ಒಬ್ಬ ಹುಡುಗನನ್ನ ಈ ಪ್ರಕರಣದಲ್ಲಿ ಬಂಧನ ಮಾಡ್ತಾರೆ. ಈ ಅಭಯ್ ಹಿನ್ನೆಲೆ ಮೂಲತಃ ಯಾರು ಅಂತ ನೋಡ್ಲಿಕ್ಕೆ ಹೋದ್ರೆ, ಅಭಯ್ ಅನ್ನುವಂಥವನು Karkala ದ bjp ಯ ಸಕ್ರಿಯ ಕಾರ್ಯಕರ್ತ. Karkala ನಗರದ bjp ಯ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಮುಂಚೂಣಿಯಲ್ಲಿ ಭಾಗವಹಿಸುತ್ತಾ, ಹಿಂದೂ ಸಂಘಟನೆಗಳ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗವಹಿಸುತ್ತಾ, ಎಲ್ಲದರಲ್ಲೂ ಕೂಡ ಸಕ್ರಿಯವಾಗಿರುವಂತಹದನ್ನು ಕಂಡು ಬರ್ತಾ ಇದೆ. ಈ ಶಾಸಕರು ಇದರ ಮೂಲವನ್ನ ಹುಡುಕ್ಬೇಕು ಹುಡುಕ್ಬೇಕಂತ ಹೇಳುವಾಗ ಇವನ ಫೇಸ್ಬುಕ್ನ ಪ್ರೊಫೈಲ್ನ ಕವರ್ ಕವರ್ ಪೇಜ್ನಲ್ಲಿ ಶಾಸಕರ ಫೋಟೋವೇ ಕಂಡು ಬರುವ ಬಂದಿರುವಂಥದ್ದು. ಡ್ರಗ್ಸ್ ಜಾಲದ ಮೂಲವು ಶಾಸಕರ ಫೋಟೋದೊಂದಿಗೆ ಒಂದು ಹೊಂದಾಣಿಕೆ ಆಗುವಂಥದ್ದು ಕಂಡು ಬರ್ತಾ ಇದ್ರೆ ಎಲ್ಲದರ ಬಗ್ಗೆ ಒಂದು ಅನುಮಾನ ಮೂಡಿ ಬರುವುದು ಸಹಜ. ಹಾಗಾಗಿ ಯಾವಾಗ ಮೂರನೇ ಆರೋಪಿ bjp ಕಾರ್ಯಕರ್ತ ಅನ್ನುವಂಥದ್ದೊಂದು ಹೊರಗೆ ಬಂತು, ಅದಾದ ನಂತರ ಇವರ ಯಾವುದೇ ಹೋರಾಟಗಳಿರಲಿ, ಯಾವುದೇ ಪತ್ರಿಕಾ ಹೇಳಿಕೆಗಳಿರಲಿ ಎಲ್ಲವೂ ಬಂದಾಗಿದೆ. Karkala ದ bjp ಕಚೇರಿಯಲ್ಲಿ ನೀರವ ಮೌನ ಆವರಿಸಿಕೊಂಡಿದೆ ಈಗ. ಹಾಗಾಗಿ ಇನ್ನಾದರೂ ನಮ್ಮ ಶಾಸಕರು ಇಂತಹ ಕೀಳು ಮಟ್ಟದ ರಾಜಕೀಯವನ್ನು ಮಾಡದೆ ಒಳ್ಳೆಯ ರೀತಿಯ ರಾಜಕಾರಣ ಮಾಡಲಿ ಅಂತ.